ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ರ? ತುಂಬ ಚೆನ್ನಾಗಿದ್ರ ಅನ್ಕೋತೀನಿ. Ashwini B farmer life channel subscribe ಮಾಡ್ಕೊಂಡು ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೇಮ್ ಫೋಟೋಸ್ ಬರ್ತಾವ, ಅದ ಫೋಟೋಸ್ಗೆ ಬರೀ ವಾಯ್ಸ್ ಚೇಂಜ್ ಮಾಡಿ ಹಾಕ್ತಾರೆ ಅಂಥೇಳಿ ಯಾರೂ ಬಿಡಾಕೆ ಹೋಗಬೇಡ್ರಿ ಪ್ಲೀಸ. ಸ್ವಲ್ಪ ದಿನದಲ್ಲಿ ನಾನು ಮಂತ್ರಾಲಯಕ್ಕೆ ಹೋಗೋಕ್ಕೆ ಇದನ್ನು ಆವಾಗ ಹೋದ್ನಿ ಅಂದ್ರೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ನಾನು ಕೆಲಸದ್ನಾಗ ಇರೋದು ಕಾರಣಕ್ಕಾಗಿ ನನಗೆ ಬೇರೆ ವಿಡಿಯೋ ಕ್ರಿಯೇಷನ್ ಮಾಡಿ ಹಾಕೋಕ್ಕಾಗಂಗಿಲ್ಲ. ಸೊ ಅದಕ್ಕೆ ಇದ್ದದನ್ನು ತಿಳಿಸ್ಕೊಡ್ಬೇಕನ್ನೋ ಆಸೆಕ್ಕಾಗಿ ಆದ್ರೆ ಅದಕ್ಕನ ನಾನು ವಾಯ್ಸ ಚೇಂಜ್ ಮಾಡ್ಕೋತ ವಿಡಿಯೋ ಮಾಡಾಕತ್ತೇನಿ. ಯಾರೂ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡಿರಿ. ಯಾಕಪ್ಪ ಅಂದ್ರೆ ರಾಯರ್ ವಿಡಿಯೋ ತಿ ಹೇಳಾಕತ್ತೇನೆ ನಾನು. ಮತ್ತೆ ಯಾವ್ದಾರ ಆಗಿದ್ರೆ ನಾ ಹೋಗ್ಲಿ ಬಿಡು ಅನ್ಬೋದು, ಆದ್ರೆ ರಾಯರ್ ವಿಡಿಯೋ ತಿಳಿಸ್ಕೊಡ್ತೇನೆ ಅಂದ ಬಳಿಕ ನೀವು ರಾಯರ ಏನಂದ್ರೆ ಒಂದು ಒಳ್ಳೆಯ ಸಂದೇಶವನ್ನು ಪಡೆಯತ್ತೀರ ಅಂದ ಬಳಿಕ ಯಾವತ್ತೂ ಅದನ್ನು ಅರ್ಧೋಟ ಮಾಡಕ್ಕೆ ಹೋಗಬ್ಯಾಡ್ರಿ, ರಾಯರು ಮೆಚ್ಚಂಗಿಲ್ಲ. ಸೊ ಬರ್ರಿ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡೋಣಂತ. ಏನಪ್ಪ ಅಂದ್ರೆ ಒಬ್ಬರ ಸಿಸ್ಟ್ರ ಅವ್ರದ್ದು ಒಂದು ಏನೋ ಜಾಬಿಗೆ ಅಪ್ಲೈ ಮಾಡಿದ್ರಂತ. ಸೊ ಅಲ್ಲಿ ಏನಾಗತ್ತ ಏನೋ ಅಂದರೆ ತುಂಬ ಜನ ಕೂಡ ಅಪ್ಲೈ ಮಾಡಿದ್ರಂತ. ಹಾಗಾಗಿ ಅವ್ರಿಗೆ ಒಂದು ಡೌಟ್ ಇರತ್ತೆ, ಏನಾಗತ್ತೋ ಏನೋ ಅಂತ. ಆದ್ರೆ ಅವ್ರ ಮನ್ಯಾಗ ನೋಡಿದ್ರೆ ಸಿಕ್ಕಾಪಟ್ಟೆ ಬಡತನ, ಪಾಪ ತುಂಬಾ ಬಡತನ ಇರ್ತೈತೆ ಅಂತ. ಅವಳು ಒಂದು ಏನಂದ್ರೆ ನೌಕರಿ ಏನನ್ನೋದು ಅವ್ರಿಗೆ ಮನ್ಯಾಗ ತುಂಬ ಇಂಪಾರ್ಟೆಂಟ್ ಆಗಿರ್ತೈತಿ. ಅವರ ಒಂದು ಕುಟುಂಬ ಮುಂದುವರಿಲಾಕ ಒಂದು ಸಂಪಾದನೆ ಬೇಕಲ್ಲ, ಹಾಗಾಗಿ ಸೊ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ತುಂಬ ದಿನದಿಂದ ಅಪ್ಲೈ ಮಾಡ್ತಿರ್ತಾಳೆ. ಮೂರ್ನಾಲ್ಕು ಸಲ ರಿಜೆಕ್ಟ್ ಆಗಿರ್ತೈತಿ. ಸೊ ಹಾಗಾಗಿ ಏನು ಮಾಡಬೇಕು ಅಂತ ಅನ್ನುವಾಗ ಹಿಂಗೆ ಯಾರ್ದೋ ಚಾನಲ್ ನೋಡುತ್ತಿರ್ಬೇಕಾದ್ರೆ ವಿಡಿಯೋ ನೋಡಿರ್ತಾಳಂತ ಆಕಿ, ಹಿಂಗೆ ರಾಯರ ಸೇವೆ ಮಾಡಿದ್ರೆ ಒಳ್ಳೇದಾಕತಿ ಮತ್ತು ನಾವು ತಲುಪ್ಬೋದು ಅಂಥೇಳಿ ತುಂಬ ಜನ ವಿಡಿಯೋ ಹಾಕ್ತಾರಲ್ಲ, ಹಂಗೆ ಯಾರೋ ವಿಡಿಯೋ ನೋಡಿದ್ಲಂತ. ಸೊ ಹಾಗಾಗಿ ಅವಳು ಓದ್ಕೊತನ ಓದ್ ಅಭ್ಯಾಸ ಕಂಟಿನ್ಯೂ ಮಾಡ್ಕೋತನ ಹಂಗೆ ಸೈಡ್ ಓದೋದು, ಕೆಲಸ ಮಾಡಿ ಬರೋದು, ಆ ರೊಕ್ಕನ್ಯಾಗ ಆಕಿ ಫೀಸ್ ತುಂಬೋದು, ಈ ಥರ ಎಲ್ಲ ಮಾಡ್ತಿರ್ತಾಳಂತ. ಅಷ್ಟು ಕಷ್ಟಪಡ್ತಿರ್ತಾಳಂತ ಅವಾಗ. ಸೊ ತುಂಬ ಕಷ್ಟಪಟ್ಟು ಎಕ್ಸಾಮ್ ಬರೀಕ್ಕಿಂತ ಮುಂಚೆ ಅವಳು ಅವ್ರ ಅಮ್ಮನ್ಗೆ ಹೇಳ್ತಾಳಂತ, ರಾಯರ ಸೇವೆ ಮಾಡ್ತೇನೆ, ಖಂಡಿತ ರಾಯರ ಕೈ ಹಿಡಿತಾರ, ನೋಡೋಣ ಏನಾಕತಿ ಈ ಸಲಾನು, ಇದೊಂದು ಲಾಸ್ಟ್ ಪ್ರಯತ್ನ ಪಡ್ತೀನಿ, ರಾಯರ ಕೈ ಹಿಡಿದ್ರೆ ನೌಕರಿ, ಇಲ್ಲ ಅಂದರೆ ಮುಗೀತು ಇಷ್ಟಕ್ಕೆ, ಕೂಲಿ ಕೆಲಸ ಮಾಡಿ ಮಾಡ್ತೇನೆ, ನಿಮ್ಮ ಸಾಕ್ತೇನೆ ಅಂಥೇಳಿ ಅವ್ರ ಅಪ್ಪ ಅಮ್ಮಗೆ ಹೇಳಿರ್ತಾಳಂತ. ಸೊ ಹಂಗೆ ಕಷ್ಟ ಪಟ್ಟು ರಾತ್ರಿ ಎಲ್ಲ ಓದ್ತಿರ್ತಾಳಂತ, ಮತ್ತು ಕೆಲ್ಸಕ್ಕೆ ಹೋಗಬೇಕು, ಕ ಓದಬೇಕು, ಮತ್ತು ಹಾಗೆ ರಾಯರ ಸೇವೆ ಕೂಡ ಹಿಡಿತಾಳಂತ ಆಕಿ. ಕೇವಲ ರಾಯರಿಗೆ ಒಂದು ಕೇಳ್ಕೊತಾಳಂತ, ಕೇವಲ ನಾನು ನಿಮ್ಮದು ಒಂದು ನಾಲ್ಕರಿಂದ ಐದು ಏಕಾದಶಿ ಏಕಾದಶಿ ಬರ್ತಾವಲ್ಲ, ವಾರ ಅಲ್ಲ ಏಕಾದಶಿ, ನಾಲ್ಕರಿಂದ ಐದು ಏಕಾದಶಿ ನಾನು ನಿಮ್ಮ ವ್ರತ ವ್ರತ ಅಂತಲ್ಲ, ಒಟ್ಟು ಉಪವಾಸ ಮಾಡ್ತೇನೆ ಅವತ್ತಿನ ದಿನ. ಅಷ್ಟರಲ್ಲಿ ನೀವು ನನಗೇನಾದರೂ ಖುಷಿ ಸೂಚನೆ ಕೊಡಬೇಕು, ಏನಾದರೂ ಖುಷಿ ಆಗುವಂಥದ್ದು ಏನಾದರೂ ನನಗೆ ದಯಪಾಲಿಸ್ಬೇಕು, ನೌಕರಿ ಅಂತೂ ಸಿಕ್ತಂದ್ರೆ ನನ್ನ ಜನ್ಮನ ಸಾರ್ಥಕ, ಹಾಗೇನಾದರೂ ಕೊಟ್ಟು ನನಗೆ ಸಹಕರಿಸ್ಬೇಕು ನೀವು ಅಂಥೇಳಿ ಕೇಳ್ಕೊತಾಳಂತ. ಸೊ ಆ ಥರ ಕೇಳ್ಕೊಂಡು ಆಕಿ ಉಪವಾಸ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾಳಂತ. ಹಂಗೆ ಕೆಲಸಕ್ಕೂ ಹೋಗ್ತಾಳೆ. ಹಂಗೆ ಏನಪ್ಪ ಅಂದ್ರೆ ಆಕೆ ಕೆಲಸಕ್ಕೂ ಹೋಗಿರ್ತಾಳೆ, ಸ್ಟಡಿನೂ ಮಾಡ್ತಿರ್ತಾಳೆ, ರಾತ್ರಿ ಇಡೀ ಓದ್ತಿರ್ತಾಳಂತ. ಪಾಪ ಅಷ್ಟೆಲ್ಲ ಕಷ್ಟಪಟ್ಟದಕ್ಕೆ, ಅಷ್ಟೆಲ್ಲ ಮಾಡಿದಕ್ಕೆ ಪಾಪ ತುಂಬ ಕಷ್ಟಪಟ್ಟು ಎಕ್ಸಾಮ್ಸ್ ಕಡಿಗೆ ಹೋಗಿ ಎಕ್ಸಾಮ್ ಕೂಡ ಬರಿತಾಳಂತ. ಎಕ್ಸಾಮ್ ಕೂಡ ಚೆನ್ನಾಗಿ ಆಗತ್ತೆ, ಎಕ್ಸಾಮಲ್ಲಿ ಪಾಸ್ ಆಕ್ಕಾಳ. ಪಾಸ್ ಆಗೋಣ ಇಂಟ್ರ್ವ್ಯೂ ಇರತ್ತಲ್ಲ, ಆವಾಗ ಅಷ್ಟರಲ್ಲಿ ರಾಯರ ಒಂದು ಇದನ್ನು ಮುಗಿಲಾಕ ಬಂದಿರ್ತಾವಂತ. ಇನ್ನು ಒಂದು ಏಕಾದಶಿ ಇರ್ತೈತಂತ. ಆಕೆ ಭಾಳ ಮನಸ್ಸಿಗೆ ಇದನ್ನು ಆಗ್ಬಿಡುತ್ತೆ. ಎಕ್ಸಾಮೆಲ್ಲ ಪಾಸ್ ಆತು, ಇನ್ನು ಅದು ಇಂಟ್ರ್ವ್ಯೂನ್ಯಾಗ ಏನಾಗತ್ತೋ ಏನೋ ಅನ್ನೋ ಒಂದು ಡೌಟ್ ಇರುತ್ತೆ. ಸೊ ಹಾಗಾಗಿ ಏನು ಮಾಡ್ತಾರೋ ಏನೋ, ಏನಾಗುತ್ತೋ ಏನೋ ಅಂದ್ಕೊಂಡು ಅದೇ ಇದ್ರಾಗ ಹೆಂಗೆ ಮಾಡೋದು ಅಂಥೇಳಿ ಆಕೆ ಅವತ್ತಿನ ಏಕಾದಶಿನ ಮರ್ತಿರ್ತಾಳಂತ. ಹೇಳ್ಬೇಕಂದ್ರೆ ಲಾಸ್ಟ್ನೇ ಏಕಾದಶಿ ಅದು ಒಂದೇ ಇರೋದು ಅವತ್ತು, ಅದನ್ನು ಮರ್ತಿರ್ತಾಳಂತ. ಮರೆತು ಅವತ್ತಿನ ದಿನ ಏನಪ್ಪ ಅಂದ್ರೆ ಆಕೆ ಮ ಏಕಾದಶಿ ನೆನಪಿರಂಗಿಲ್ಲ. ಹಾಗಾಗಿ ಏನು ಬಿಡು, ರಾಯರಿಗೆ ಇಷ್ಟೆಲ್ಲ ಮಾಡೀನಿ, ನಂದು ಇಂಟ್ರ್ವ್ಯೂನ್ಯಾಗ ಏನು ಆಗಕ್ಕಿಲ್ಲ ಅಂಥೇಳಿ ಅವತ್ತಿನ ದಿನನೇ ಇಂಟ್ರ್ವ್ಯೂ ಇರ್ತೈತೆ ಅಂತ ಆಕಿಗೆ. ಇಂಟ್ರ್ವ್ಯೂಗೆ ಹೋಗ್ತಾಳಂತ ಆಕೆ ಅವತ್ತಿನ ದಿನ. ಇಂಟ್ರ್ವ್ಯೂಗೆ ಹೋಗೋಣ ತುಂಬ ಚೆನ್ನಾಗಿ ಎಲ್ಲ ಅವ್ರು ಕೇಳಿದ ಪ್ರಶ್ನೆಗೆಲ್ಲ ಉತ್ತರ ಕೊಟ್ಟು ಕಡಿಕ ಲಾಸ್ಟ್ ಬಂದು ಹೊರಗೆ ಇನ್ನೇನು ಏನಾಗತ್ತೇನೋ, ಆವಾಗ ಆನ್ಸರ್ ಕೊಟ್ಟಿರಂಗಿಲ್ಲಂತಂದ್ರೆ ತುಂಬ ಜನ ಅಲ್ಲಿ ಇದನ್ನು ಮಾಡಿರ್ತಾರಂತ, ಇಂಟ್ರ್ವ್ಯೂ ಕೊಟ್ಟಿರ್ತಾರಂತ. ಹಾಗಾಗಿ ನನಗೇನು ಆಗಲಿಲ್ಲ, ಆಗಕ್ಕಿಲ್ಲ, ನನ್ನೇನು ಕರ್ಕೊಳಕ್ಕಿಲ್ಲ ಅಂಥೇಳಿ ಸುಮ್ಮ ಸುಮ್ಮನೆ ಬೇಜಾರಲ್ಲಿ ಹೊರಗೆ ಬಂದು ಕೂತಿರ್ತಾಳಂತ. ಸೊ ಅವಾಗ ಅವ್ಳಿಗೆ ನೆನಪಾಗತ್ತೆ ಇವತ್ತು ರಾಯರ ಏಕಾದಶಿ ಇತ್ತಂಥೇಳಿ. ಸೊ ತುಂಬಾ ಅಂದರೆ ಬಿಟ್ಬಿಟ್ನಲ್ಲ ನಾನು, ಇದೊಂದು ಮಾಡಬೇಕಾಗಿತ್ತು ಅಂಥೇಳಿ ಆಕೆಗೆ ಕಳವಳ ಚಾಲು ಆಗ್ತೈತಿ. ಹಂಗೆ ಆಗಾನ ಆಕೆ ಅಲ್ಲೇ ಕೂತ್ಕೊಂಡು ಕೈ ಮುಗಿತಾಳಂತ, ರಾಯರೇ ನನ್ನ ತಪ್ಪಾಯಿತು, ನಾನು ಇವತ್ತಿಂದೊಂದು ಏಕಾದಶಿ ಮಾಡಬೇಕಾಗಿತ್ತು, ನನಗೆ ನೆನಪಿರಲಿಲ್ಲ, ನನ್ನ ಕ್ಷಮಿಸ್ರಿ, ನನ್ನಿಂದ ತಪ್ಪಾಗೈತಿ ಮತ್ತು ಹಿಂಗೆ ಕೇಳ್ಕೊತಾಳಂತ. ಅನ್ನೋಷ್ಟರಲ್ಲಿ ಅಲ್ಲೊಬ್ರು ಒದರ್ತಾರಂತ ಆಕಿಗೆ ಒಳಗೆ ವಾಪಸ್ಸು. ಅಲ್ಲೇ ಇಂಟ್ರ್ವ್ಯೂ ಮುಗಿಸಿ ಎಲ್ಲರೂ ಅಲ್ಲೇ ಕೂತಿರ್ತಾರಂತ. ಸೊ ಸೆಲೆಕ್ಷನ್ ನಡೀತಿರ್ಬೇಕಾರೆ ಒದರ್ತಾ ಒದರ್ ಅಂತ ಹೇಳ್ಯಾನ ಈಕೆಗೆ ಒದರ್ತಾರಂತ. ಸೊ ಅವಾಗ ಅವಳಿಗೆ ನೀನು ಇಂಟ್ರ್ವ್ಯೂಯಲ್ಲಿ ಸೆಲೆಕ್ಟ್ ಆಗಿದ್ದೀಯ, ನೀನು ಇನ್ನು ಮುಂದೆ ಜಾಬ್ ಬರ್ಬೋದು ಅಂತೇಳಿ ಅಪ್ಲಿಕೇಶನ್ದು ಏನು ಜಾಬ್ ಲೆಟ್ರ್ ಕೂಡ ಕೊಟ್ಬಿಡ್ತಾರಂತ ಆಕಿಗೆ. ಆಕೆ ಖುಷಿಲೇ ಕುಣ್ದಾಡ್ತಾಳಂತ. ಸೊ ಅವರ ಊರಲ್ಲಿರೋ ಮೊದಲ ರಾಯರ ಮಠಕ್ಕೆ ಹೋಗ್ತಾಳಂತ ಆಕಿ. ರಾಯರ ಮಠಕ್ಕೆ ಹೋಗಿ ಅವಳು ಮಂಡಿ ಸೇವೆ ಮಾಡಿಬಿಟ್ಟು ಅವಳ ಒಂದು ಸೇವೆನ ಅಲ್ಲಿ ಸಲ್ಲಿಸಿಬಿಟ್ಟು, ನಾನು ಇವತ್ತು ಬಿಟ್ಟಿದ್ದೆ, ಕ್ಷಮ್ ನನ್ನ ಕ್ಷಮಿಸಿ, ನನ್ನನ್ನು ಕೈ ಹಿಡಿದು ಉದ್ಧಾರ ಮಾಡಿದ್ರಿ ನೀವು ಅಂತ ಕೇಳಿ ರಾಯರಿಗೆ ಗಳಗಳ ಅಂತ ಅತ್ತು ಬಿಡ್ತಾಳಂತ ರಾಯರ ಮುಂದೆ ಕೂತು. ನನ್ನ ತಂದೆಯಾಗಿ ನೀವು ನನ್ನ ಗುರುವಾಗಿ ನನ್ನ ಕೈ ಹಿಡಿದ್ರಿ, ನಿಮ್ಮ ಋಣ ಯಾವತ್ತೂ ಮರೆಯಲ್ಲ ಅಂತೇಳಿ ಸಿಕ್ಕಾಪಟ್ಟೆ ಅಳಕ್ಕೆ ಶುರು ಮಾಡ್ತಾಳಂತ. ಅಲ್ಲಿದ್ದ ಒಬ್ಬ ಆಚಾರ್ಯರು ಏನು ಪೂಜೆ ಮಾಡ್ತಿರ್ತಾರಲ್ಲ, ಅವ್ರು ಬಂದು ಅವ್ಳಿಗೆ ಸಮಾಧಾನ ಮಾಡಿ, ರಾಯರು ನಂಬಿದವ್ರು ಇಲ್ಲಿವರೆಗೂ ಯಾರೂ ಮೋಸ ಹೋಗಿಲ್ಲ ತಂಗಿ, ನಿನ್ನ ಜೀವನದಾಗ ನೀನು ಮುಂದೆ ತುಂಬ ಚೆನ್ನಾಗಿ ಲೈಫಲ್ಲಿ ತುಂಬ ಚೆನ್ನಾಗಿ ಇರ್ತೀಯ, ಏನೂ ಯೋಚನೆ ಮಾಡಬೇಡ ಅಂಥೇಳಿ ಆಕಿಗೆ ಹೇಳಿ ಮಂತ್ರಾಕ್ಷತೆನ ಕೊಡ್ತಾರಂತ. ಆ ಮಂತ್ರಾಕ್ಷತೆ ತೊಗೊಂಡು ಮನೆಗೆ ಬರ್ತಾಳಂತ. ಮನೆಗೆ ಬಂದು ಅವ್ರ ತಾಯಿ ಕೈಯಾಗ ಕೊಟ್ಟು ಆ ಒಂದು ಲೆಟ್ರನ್ನ ಕೊಟ್ಟು ಅವಳು ಖುಷಿನ ಸಂಭ್ರಮಿಸ್ತಾಳಂತ. ಹಿಂಗೆ ನೋಡ್ರಿ, ರಾಯರು ಯಾವತ್ತೂ ಕೈ ಬಿಡಂಗಿಲ್ಲ, ರಾಯರ ಕೈ ಹಿಡ್ದೇ ಹಿಡಿತಾರೋ ಅವ್ರ ಸೇವೆ.
ಸೇವೆ ಮಾಡ್ಬೇಕಷ್ಟ. ರಾಯರಿಗೆ ಸೇವೆ ಮಾಡಿ ಅವ್ರಿಗೆ ದುಡ್ಕೊಂಡವ್ರಿಗೆ ಎಲ್ಲರಿಗೂ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಖಂಡಿತ ನೀವು ಕೂಡ ಸೇವೆ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much. ರಾಯರು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲವನ್ನು ಕೊಟ್ಟು ಕಾಪಾಡಲಿ.